ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಇವತ್ತು ಆಷಾಢ ಏಕಾದಶಿ. ಇವತ್ತು ಸಾಮಾನ್ಯವಾಗಿ ಹಿಂದಿನ ಕಾಲದಿಂದನೂ ಉಪವಾಸವನ್ನು ಆಚರಿಸ್ತಾರೆ. ಸೊ ಹೀಗಿರುವಾಗ ನಾಳೆ ದ್ವಾದಶಿಗೆ ಸೊ ನಮ್ಮಲ್ಲೆಲ್ಲ ಕೊಟ್ಟೆ ಕಡುಬು. ಹಲಸಿನ ಎಲೆಯನ್ನ ಈಗ ನಾಲ್ಕು ಎಲೆಗಳನ್ನ ಈ ರೀತಿ ಕೊಟ್ಟೆಯಾಗಿ ಅಥವಾ ತೊಟ್ಟೆ ತರ ಮಾಡಿ ಇದಕ್ಕೆ ಉದ್ದಿನ ಹಿಟ್ಟು, ಅಕ್ಕಿಯ ಹಿಟ್ಟನ್ನ ಹಾಕಿ ಒಂದು ಆಹಾರವನ್ನ ತಯಾರಿಸುವಂತಹ ವಿಧಾನ ಇದು. ತುಳುವಿನಲ್ಲಿ ಇದಕ್ಕೆ ಗುಂಡ ಅಂತ ಹೇಳ್ತಾರೆ, ಕೊಂಕಣಿಯಲ್ಲಿ ನಾವು ಕೊಟ್ಟೋ ಅಂತ ಹೇಳ್ತೀವಿ. ನೋಡಿ, ಈ ರೀತಿಯಾಗಿ ಒಟ್ಟು ನಾಲ್ಕು ಹಲಸಿನ ಎಲೆಯನ್ನು ಉಪಯೋಗಿಸೋದು. ನಾಲ್ಕು ಎಲೆಗಳನ್ನು ಕೂಡ ಜೋಡಿಸೋದು ಆ ಬುಡದಲ್ಲಿ. ನಂತರ ಒಂದೊಂದನ್ನೇ ಮಡಚಿ ಸೊ ಹೀಗೆ ಚೀಲ ಬಾಗ್ಸೋದು. ಸಾಮಾನ್ಯವಾಗಿ ಇಡ್ಲಿಯದ್ದೇ ಹಿಟ್ಟು ಅಂತ ಆದರೂ ಕೂಡ ಈ ಗುಂಡಕ್ಕೆ ವಿಶೇಷ ಪರಿಮಳ ಬರೋದು ಹಲಸಿನ ಮರದ ಎಲೆಯಿಂದ. ಸಾಮಾನ್ಯವಾಗಿ ಇದು ಬಿದಿರಿನ ಕಡ್ಡಿಯಾಗಿರುತ್ತೆ. ಕೆಲವರು ಸ್ವಚ್ಛವಾದಂತಹ ಹಿಡಿಸುಡಿ ಕಡ್ಡಿಯನ್ನು ಕೂಡ ಬಳಸ್ತಾರೆ. ನಮ್ಮ ಉಡುಪಿ ಕೃಷ್ಣ ಮಠದ ರಥಬೀದಿಯಲ್ಲಿ ಮತ್ತು ನಮ್ಮ ಮಂಗಳೂರಿನ ವೆಂಕಟರಮಣ ದೇವಸ್ಥಾನದ ಮುಂಭಾಗದಲ್ಲಿ ಅದೆಷ್ಟೋ ಜನ ಇದನ್ನೇ ಕಾಯಕವನ್ನಾಗಿ ಮಾಡಿಕೊಂಡಿದ್ದಾರೆ. ಇದೇ ರೀತಿ ಕೊಟ್ಟೆಯನ್ನು ತಯಾರಿಸಿ ಮಾರಾಟ ಮಾಡುವಂತಹ ಉದ್ಯೋಗ ಅಲ್ಲಿದೆ. ಗೌಡ ಸಾರಸ್ವತ ಬ್ರಾಹ್ಮಣರಿಗಂತೂ ಇದು ಅತ್ಯಂತ ಪ್ರಿಯವಾದ ತಿನಿಸು. ಕೆಲವರು ಈ ರೀತಿ ಸಿಹಿ ಕಡುಬನ್ನು ಕೂಡ ಮಾಡೋದಿಲ್ಲ ಅಂತ ಏನೂ ಇಲ್ಲ, ಆದರೆ ನಾವಿದು ಸಪ್ಪೆ ಇದು ಮಾಡೋದು. ಉಪವಾಸವಿದ್ದಾಗ ಸಜ್ಜಿಗೆಯ ಗುಂಡವನ್ನು ಕೂಡ ಮಾಡ್ತಾರೆ. ಸೊ ನಾವು ಸಾಮಾನ್ಯವಾಗಿ ಮಾಡೋದು ಅಕ್ಕಿ ಮತ್ತು ಉದ್ದು ಹಿಟ್ಟಿನ ಗುಂಡವನ್ನು. ಈಗ ಬೆಂಗಳೂರಲ್ಲೂ ಕೂಡ ಈ ರೀತಿಯ ಎಲೆಗಳು ಮಾರಾಟ ಕರಾವಳಿ ಸ್ಟೋರ್ಗಳಲ್ಲಿ ಮಾರಾಟಕ್ಕಿವೆ. ಇದು ನಾಲ್ಕು ನಾಲ್ಕು ಎಲೆಗಳನ್ನು ಬಳಸಿ ಮಾಡಿದಂತಹ ಕೊಟ್ಟೆ ಆಗಿದ್ರೆ, ಈಗ ನೋಡಿ ಒಂದೇ ಎಲೆಯನ್ನ ಬಳಸಿಯೂ ಕೂಡ ಮಾಡ್ತಾರೆ. ನಮಗೆಲ್ಲ ಅದು ಇಷ್ಟ. ಇದೆಲ್ಲ ತುಂಬ ದೊಡ್ಡ ಕೊಟ್ಟೆ ತಿನ್ನುವ ಬದಲು ನಮಗೆಲ್ಲ ಸಣ್ಣ ಸಣ್ಣ ಕೊಟ್ಟೆಯನ್ನು ತಿನ್ನುವ ಆಸೆ. ಸೊ ಇಷ್ಟೇ, ಒಂದು ಸಣ್ಣ ಕೊಟ್ಟಿಗೆ ರೆಡಿ ಆಯಿತು.
ಬೇರೆ ಬೇರೆ ಹೋಟೆಲ್ಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಈ ಗುಂಡ, ಇದೇ ಎಲೆಗಳಲ್ಲಿ ಬೇಯಿಸಿದಂತಹ ಗುಂಡವನ್ನು ಮಾರಾಟಕ್ಕಿಡ್ತಾರೆ. ನೀವು ಉಡುಪಿ, ಮಂಗಳೂರು ಕಡೆ ಬಂದಾಗ ವಿವಿಧ ಹೋಟೆಲ್ಗಳಲ್ಲೂ ಕೂಡ ಇದನ್ನು ಸವಿಬಹುದು. ನಮಸ್ಕಾರ.